ಬಿರ್ಬಿರ್ನೆ ಅತ್ಲ ಕಾಯೆಲ್ಲ ಸುಲಿದ್ ಬಿಟ್ಟತ್ಲಾಗೆ ಹೊಟ್ಟೆ ಹಸ್ದಂಗೆ ಆಗ್ತೈತೆ, ತಿಂಡಿ ತಿನ್ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ಏನಾರು ಇರಲಿ, ಒಬ್ಬೊಬ್ಬರೇನೇ ಕೆಲಸ ಮಾಡೋದೈತಲ್ಲ, ಬಲು ಬೇಜಾರು ಅನ್ಸ್ಬಿಡುತ್ತೆ. ಅದಕ್ಕೆ ಇವ್ ನಮ್ಮ ಜಯಣ್ಣಂಗೆ ಹೇಳಿದ್ದೆ, ನಮ್ಮೂರು ಜಯಣ್ಣಂಗೆ, ಏ ಬಾರಪ್ಪ ಮರಾಯ, ಕಾಯಿ ಸುಲಿಯಕ್ಕೆ ಹೋಗ್ಬೇಕು ಅಂತ ಹೇಳಿದೀನಿ. ಹ್ಞೂ, ಆ ಶಂಕರಾಚಾರ್ಯದು ಕಾಯಿ ಸುಲಿಯೋದೈತೆ ಬಾರಪ್ಪ ಅಂತ ಹೇಳಿದೀನಿ. ಇವ್ ಪುಣ್ಯಾತ್ಮಂಗೆ ಹೇಳಿದ್ರೆ ಬೆಳಿಗ್ಗೆ ಬರ್ತೀನಂತ ಹೇಳೋದನು ಹೇಳೋದೇ ಒಂದು ಟೈಮು, ಬರೋದೇ ಒಂದು ಟೈಮು, ಈಟೊತ್ತಾದ್ರೂ ಬಂದಿಲ್ಲ. ನನಗೆ ಒಬ್ನಿಗೇನೆ ಬೇಜಾರಾಗಂಗೆ ಆಗ್ತೈತೆ. ಎಲ್ಲ ಒಬ್ಬೊಬ್ಬರೇ ಕೆಲಸ ಮಾಡೋದಕ್ಕಾಗಲ್ಲ, ಬಲು ಬೇಜಾರು ಅನ್ಸಿರುತ್ತೆ. ಏನಿದ್ರು ಅಕ್ಕಪಕ್ಕ ಎಲ್ಲರೂ ಕೆಲಸವ್ರಿದ್ದು ಎಲ್ಲರೂ ಮಾತಾಡ್ಕೊಂಡು ಕೆಲಸ ಮಾಡ್ತಿದ್ರೆ ಅದು ಕೆಲಸ ಹೆಂಗ್ ಮಾಡ್ತೀವಂತಾನೆ ಗೊತ್ತಾಗಲ್ಲ, ಹೆಂಗ ಬೇಜಾರಾದ್ರೂ ಕಳೆಯುತ್ತೆ. ಈಗ ನೋಡ್ರಿ, ಯಾರು ಇಲ್ದಲ್ಲೇ ಇರೋದಕ್ಕೆ ಹೋದಕ್ಕೂ ಏನೋ ಒಂಥರ ಬೋರ್ ಆಗಂಗೆ ಆಗ್ತೈತೆ, ಬಲು ಬೇಜಾರಾಗ್ತೈತೆ. ಹ್ಞೂ.
ಅಲ್ಲ, ಇದೊಳ್ಳೆ ಚೆನ್ನಾಗಾಯ್ತಲ್ಲ. ಅಲ್ಲ, ಇವನ್ ಬರೀ ಶಂಕರಣ್ಣ ಮಾತ್ರ ಕಾಯಿ ಸುಲಿತಿದ್ದಾನೆ. ಹಾ, ಅವ್ನು ಜಯಣ್ಣಂಗೋ ಯಾರಿಗ ಇನ್ನೊಂದು ಇಬ್ಬರಾಳಿಗೆ ಜೊತೆಲೆ ಕರ್ಕೊಂತೀನಂತ ಹೇಳಿದ್ದೆ ತಾನೇ ಇವನು. ಓಹೋ, ಇವನು ಒಬ್ನೇ ಕಾಯಿ ಸುಲ್ಕ ಕೂತ್ಕೊಂಡ್ರೆ ಇವತ್ತು ಮುಗಿಯಲ್ಲ ಇವತ್ತು ಕೆಲಸ. ನಾನು ಹೇಳಿದೀನಿ, ಒಂದ್ ಇಬ್ರು ಮೂರು ಜನ ಕರ್ಕೊಂಬಾರಪ್ಪ, ಬಿರ್ಬಿರ್ನೆ ಆಗುತ್ತೆ, ನಾಳೆ ಅಷ್ಟ್ರಲ್ಲಿ ಮುಗಿಸ್ಬಿಡ್ರಿ ಅಂತ ಹೇಳಿದೀನಿ. ನಾನು ಬೇರೆ ನನ್ನ ನೆಂಟ್ರ ಮನೆಗೆ ಬೇರೆ ಹೋಗ್ಬೇಕು ಅತ್ಲಾಗಿ, ಕಾಯಿ ಸುಲಿಯೋದೆಲ್ಲ ಮುಗಿಸ್ಬಿಟ್ಟು ಅತ್ಲಾಗಿ ಎಲ್ಲ ರೆಡಿ ಮಾಡ್ಬಿಟ್ಟು ಅತ್ಲಾಗಿ ಹೋಗ್ಬಿಡೋಣ ಅಂತ ನಾನು ಒಂದ್ ಸ್ವಲ್ಪ ಇದು ಕಾಯಿ ಸುಲಿಯೋರಿಗೆ ಜಾಸ್ತಿ ಜನಗಳಿಗೆ ಕರ್ಕೊಂಬಾರಪ್ಪ ಅಂತ ಹೇಳಿದೀನಿ. ಇವ್ನು ಶಂಕರಣ್ಣ ನೋಡಿದ್ರೆ ಒಬ್ನೇ ಬಂದ್ಬಿಟ್ಟು ಕಾಯಿ ಸುಲಿತಿದ್ದಾನೆ. ಆ ಹಿಂಗ್ ಮಾಡಿದ್ರೆ ಬೋಲು ಬೇಜಾರಾಗ್ಬಿಡುತ್ತಪ್ಪ ಅತ್ಲಾಗಿ. ಈಗಳಲ್ಲೇ ಪಾಪ, ಲೇ ಶಂಕರಣ್ಣ, ಶಂಕರಣ್ಣ, ಲೇ ಏನ್ಲ ಮಾಡ್ತಿದ್ಯಾ?
ಶಂಕರಜ್ಜ ಹಿಂಗ್ ಕೂಕಣ್ತಿದ್ಯಾ? ಅಲ್ಲ ಕಣ್ ಶಂಕರಜ್ಜ, ಇಲ್ಲಿ ಕಾಯಿ ಸುಲಿತಿರೋದು ಕಾಣಿಸ್ತಿಲ್ವ ನಿನಗೆ? ಏನ್ ಮಾಡ್ತಿದ್ಯಲ್ಲ ಪಾಪ ಅಂತ ಕೇಳ್ತಿದ್ಯಲ್ಲ ಜೋ. ಹೋಗತ್ಲಾಗಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಹಿಂಗೆಲ್ಲ ಮಾತಾಡ್ಸ್ಬಾರ್ದು ಕಣಪ್ಪ ನಮಗೆ. ಹ್ಞೂ, ಬಲು ಬೇಜಾರಾಗ್ಬಿಡುತ್ತೆ. ಇಷ್ಟೊತ್ತಿಗೆ ಒಂದ್ ಎರಡು ಕಾಯಿ ಸುಲಿದ್ ಬಿಡ್ತಿದ್ದೆ ಅತ್ಲಾಗಿ. ಹಾಂ, ಏನು ಹೇಳೋ ಜಾತ್ಲಾಗಿ, ಟೈಮ್ ವೇಸ್ಟ್ ಮಾಡಬೇಡ ನೀನು. ಹ್ಞೂ, ಅಲ್ಲೇ ಒತ್ತಾಗ್ತಾ ಕುಂತೈತೆ. ತಿಂಡಿ ತಂದ? ತಿಂಡಿ ತಗೊಂಬಂದೇನೋ ಜಾ?
ಅಲ್ಕಳ್ಳ ಪಾಪ, ತಿಂಡಿ ತಗೊಂಬರೋದು ಇರ್ಲಿ ಕಣೋ, ತಿಂಡಿ ದಿನೇ ತಲೆ ಕೆಡಿಸ್ಕೊಬೇಡ ನೀನು. ಹೋಟ್ಲವ್ರಿಗೆ ಹೇಳಿದೀನಿ, ಒಂದ 2 ಪ್ಲೇಟು ಇಡ್ಲಿ ಹೇಳಿದೀನಿ, ಇನ್ನೊಂದ್ 2 ಪ್ಲೇಟು ರೈಸ್ ಐಟಮಲ್ಲಿ ಹೇಳಿದೀನಿ, ತಗೊಂಬರ್ತಾರೆ ತಿಂಡಿ. ನೀನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ, ತಗೊಂಬರ್ತೀನಿ. ಅಲ್ಕಳ್ಳ ಪಾಪ, ನಿನ್ಗೇನು ಹೇಳಿದ್ದೆ ನಾನು ನೆಂಟ್ರ ಮನೆಗೆ ಬೇರೆ ಹೋಗ್ಬೇಕು, ಕಾಯಿ ಸುಲಿಯೋಕ್ಕೆ ಬೇಗ ಬೇಗ ಆಗ್ಬಿಡ್ಬೇಕು ಕೆಲ್ಸನ. ಒಂದ್ ಇಬ್ರು ಮೂರು ಜನಕ್ಕೆ ಕರ್ಕೊಂಬಂದ್ಬಿಟ್ಟು ಬೇಗ ಕಾಯಿ ಸುಲಿಸ್ಬಿಡಲ್ಲ ಪಾಪ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ನೀನು ಒಬ್ನೇ ಬಂದಿದ್ಯಲ್ಲ ಪಾಪ ಲೈ. ನೀನ್ ಹೇಳೋದೊಂದು ಮಾಡೋದೊಂದು. ಹ್ಞೂ, ಹಂಗೇನಾದ್ರು ಇದ್ದಿದ್ರೆ ಬೇಕಾದ್ರೆ ಇನ್ನೊಂದಿಬ್ರುಗಳಿಗೆ ನಾನೇನೆ ಹೇಳ್ಕೊಂತಿರಲ್ವಲ್ಲ ಪಾಪ ಕಾಯಿ ಸುಲಿಯೋಕ್ಕೆ. ನೀನು ದುಡ್ಡು ಒಂದ್ ಸ್ವಲ್ಪ ಜಾಸ್ತಿ ಸಿಗ್ಲಿ ಅಂತ ನೀನು ಬೇರೆಯವ್ರಿಗೆ ಯಾರಿಗೂ ಕರ್ಕೊಂಬರದಲ್ಲಿ ನೀನು ಒಬ್ನೇ ಬಂದ್ಬಿಟ್ಟು ಹಿಂಗ್ ಮಾಡಿದ್ರೆ ನನಗೆ ಕೆಲಸ ಆಗ್ಬೇಕಪ್ಪ. ನೀನ್ ಏನ್ ಮಾಡ್ತೀಯೋ ಹೆಂಗ್ ಮಾಡ್ತೀಯೋ ನನ್ಗವೆಲ್ಲ ಗೊತ್ತಿಲ್ಲ. ನಾಳೆ ಅಷ್ಟರಲ್ಲಿ ನನಗೆ ನಾಳೆ 12 ಗಂಟೆ ಅಷ್ಟರಲ್ಲಿ ಕೆಲಸಗಳೆಲ್ಲ ಮುಗಿದು ಬಿಡ್ಬೇಕು. ನಾಳೆ ಸಾಯಂಕಾಲಕ್ಕೆ ಬೇರೆ ನಾನು ಅರ್ಜೆಂಟಾಗಿ ನೆಂಟ್ರ ಮನೆಗೆ ಬೇರೆ ಹೋಗ್ಬೇಕು. ಹ್ಞೂ.
ಯಾ ಯಾ ಯಾ, ಅದ್ ಯಾಕಜ್ಜ ಹಿಂಗೆ ಆತ್ರ ಮಾಡ್ತೀಯ ನೀನು ಶಂಕರಾಜ? ಒಂದ್ರೇಟು ಸಮಾಧಾನದಿಂದ ಇರು. ನೀನು ಹೇಳಿದ್ಯಾ ತಾನೆ, ನಾಳೆ 12 ಗಂಟೆ ಅಷ್ಟರಲ್ಲಿ ನಿನಗೇನು ಕಾಯಿ ಸುಲಿಯೋದೆಲ್ಲ ಮುಗಿಬೇಕು ತಾನೆ, ಮುಗಿಸ್ಕೊಡೋ ಜವಾಬ್ದಾರಿ ನನಗಿರ್ಲಿ. ಹ್ಞೂ, ನಾನು ಇಬ್ರು ಮೂರು ಜನ ಕೇಳಿದ್ದೀನಿ ನಮ್ಮೂರವ್ರಿಗೆ, ಆದ್ರೆ ಏನು ಮಾಡ್ತೀಯ, ಯಾರು ಬರ್ತಿಲ್ಲ ಏನಿಲ್ಲ. ಎಲ್ಲಾರು ರಾಗಿ ಕುಯ್ಲು ಮಾಡಕ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು. ಹ್ಞೂ, ಎಲ್ಲ ಕೆಲ್ಸಗಳಿದಾವೆ. ನಮ್ಮ ಹೊಲದಲ್ಲಿ ರಾಗಿ ಹಾಕಿದೀವಿ, ರಾಗಿ ಕುಯ್ಲು ಮಾಡೋದಕ್ಕೆ ಹೋಗ್ಬೇಕು, ಕೆಲಸ ಯಾರು ಸಿಗ್ತಿಲ್ಲ ಅಲ್ಲಿ ಇಲ್ಲಿ ಅಂತ ಎಲ್ಲಾರು ಹೋಗವ್ರೇನೇನು ಆಗ್ಬಿಟ್ಟಿದಾರೆ ವಿನ ಯಾರು ಕೆಲಸದವ್ರು ಒಬ್ರು ಸಿಗ್ತಾನೆ ಇಲ್ಲ ಕಣ್ ಶಂಕರಾಜ, ಏನ್ ಮಾಡ್ತೀಯ? ಆದ್ರೂ ನಮ್ಮೂರು ಜಯಣ್ಣಗೆ ಹೇಳಿದೀನಿ, ಪುರ್ಸತ್ತಾಗಿ ಇದೀನ್ ಕಣ್ಲ ಮಗ ಬರ್ತೀನಂತ ಹೇಳಿತ್ತು. ಯಾರಾದ್ರೂ ಒಂದು ಅರ್ಧ ಗಂಟೆ ಮಾತ್ರ ತಡವಾಗೆ ಬರ್ತೀನಿ, ಎಲ್ಲ ಹೋಗ್ಬೇಕಿತ್ತು ನಾನು, ಹೋಗಿ ನನ್ನ ಕೆಲಸ ಮುಗಿಸ್ಕೊಂಡೆ ಬರೋದು. ಹಂಗೇನಾರು ಇದ್ರೆ ಮಾತ್ರ ಬರ್ತೀನಿ, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಯಾರ್ಯಾರ ಕರ್ಕೊಳಪ್ಪ ಅಂತ ಹೇಳಿದ್ರು. ನಾನು ಇರ್ಲಿ ಬಾರಾಜ, ಹೆಂಗ ಸದ್ಯ ಸಿಕ್ಕಿದೆಯಲ್ಲ ನೀನು ಬಾರಣ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ. ಇನ್ನೇನು ಇನ್ನೊಂದು 10 ನಿಮಿಷ ಬರುತ್ತೆ ಅವಣ್ಣ. ಹ್ಞೂ, ಅಲ್ಲಿವರೆಗೂ ಒಂದು ರೇಟು ಸಮಾಧಾನದಿಂದ ಇರ್ರಿ. ಹ್ಞೂ, ಇನ್ನೇನು ನಾಳೆ ಏನು ಇವತ್ತು ಸಂಜೆಗೆ ಸಾಯಂಕಾಲ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀವಲ್ಲ ಕಾಯಿ ಸುಲಿಯೋದೆಲ್ಲ. ಹ್ಞೂ
ಏನಾರ ಮಾಡ್ಕೊ ಹೋಗಪ್ಪ ಅತ್ಲಾಗಿ. ಈಗಳಲ್ಲೇ ಪಾಪ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ನೀನ್ ನಿಜ ಹೇಳ್ತಿದ್ಯೋ ಸುಳ್ಳು ಹೇಳ್ತಿದ್ಯೋ ಆ ಜಯಣ್ಣನ್ ಕರ್ಕೊಂತೀನಂತ ಏನೋ ನನಗಂತೂ ಗೊತ್ತಿಲ್ಲ. ನೀನ್ ಎಷ್ಟು ಜನಕ್ಕಾರ ಕರ್ಕ, ಇಲ್ಲ ನೀನು ಒಬ್ನಿಂದನೇ ಕಾಯಿ ಸುಲಿ, ನನ್ಗವೆಲ್ಲ ಗೊತ್ತಿಲ್ಲ. ನಾಳೆ 12 ಗಂಟೆ ಅಷ್ಟರಲ್ಲಿ ಒಟ್ಟಿನಲ್ಲಿ ಏನೇ ಒಂದೇ ಒಂದು ಒಂದು ಮೊಟ್ಟೆನೂ ಕೂಡ ಇಲ್ಲಿ ಇರಬಾರ್ದು, ಹಂಗೆಲ್ಲ ಕ್ಲೀನ್ ಆಗಿರ್ಬೇಕು, ಹಂಗೆ ಕೆಲಸ ಆಗಿರ್ಬೇಕು ಆಟೆಯ. ಹ್ಞೂ, ಈ ಮೊಟ್ಟೆ ಎಲ್ಲ ಆಯ್ದು ಹಾಕೋದು ನನ್ನ ಜವಾಬ್ದಾರಿ ಇರಲಿ. ಒಟ್ಟಿನಲ್ಲಿ ನೀನು ಕಾಯಿ ಸುಲಿಯೋದು ಮಾತ್ರ ನೀನು ಕೆಲಸ ಒಂದು ಮುಗಿಸ್ಬಿಟ್ಟು ನೀನು ಆರಾಮಾಗಿ ಹೋಗ್ಬಿಡಪ್ಪ, ನಾನು ಬೇಜಾರನ್ನಲ್ಲ. ಏನಂದ್ರೆ ಒಂದು 12 ಗಂಟೆ ಅಷ್ಟರಲ್ಲಿ ಮಾತ್ರ ಎಲ್ಲ ಕೆಲಸಗಳು ನೀನು ಮುಗಿಸ್ಬಿಡ್ಬೇಕು ಅಷ್ಟೇ. ಹ್ಞೂ, ನಿನ್ ಈಗಾಗಲೇ ಹೇಳ್ತಿದ್ದೀನಿ, ಮತ್ತೆ ನೀನು ಏನಾದರೂ ಮಾಡ್ಕ, ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಬೇಜಾರು ಏನಿಲ್ಲ. ಏನಂದ್ರೆ ಒಟ್ಟಿನಲ್ಲಿ ನಾಳೆ ಅಷ್ಟರಲ್ಲಿ ಕೆಲಸ ಮುಗಿಸ್ಬಿಡ್ಬೇಕು 12 ಗಂಟೆ ಅಷ್ಟರಲ್ಲಿ. ಅಷ್ಟು ಮುಗಿಸ್ಬಿಟ್ಟು ನೀನು ಏನಾರ ಮಾಡ್ಕ, ಎಲ್ಲಾರು ಹೋಗು, ನಾನು ಬೇಡ ಅಂತ ಹೇಳಲ್ಲ. ನೋಡಿ ಇವಾಗಲೇ ಹೇಳ್ತಿದ್ದೀನಿ.
ಆಯ್ತು ಹೋಗಜು, ತಲೆ ತಿನ್ಬಡ್ಕೊಂಡು ಹೋಗಜ ಅತ್ಲಾಗೆ, ತಲೆ ಕೆಟ್ಟೋಗಂಗೆ ಆಗ್ತೈತೆ ನನಗೆ ಅತ್ಲಾಗೆ. ಅವಣ್ಣ ಬೇರೆ, ಆ ಜೈಣ್ಣಂಗೆ ಬೇರೆ ಹೇಳಿರೋದು, ಅವನು ಬೇರೆ ಬಂದಿಲ್ಲ ಏನಿಲ್ಲ. ಅದಕ್ಕೂ ಅದಕ್ಕೂ ನನಗೆ ಕೆಲಸ ಮಾಡಿದ್ದಕ್ಕೂ ಅದಕ್ಕೂ ಸುಸ್ತಾಗಂಗೆ ಬೇರೆ ಆಗ್ತೈತೆ, ತಿಂಡಿ ಬೇರೆ ತಿಂದಿಲ್ಲ. ತಿರ್ಗಾ ನೀನು ಬೇರೆ ಬಂದ್ಬಿಟ್ಟು ನನಗೆ ಅದು ಇದು ಕೇಳಿ ತಲೆ ಕೆಡಿಸ್ಬೇಡ. ಹ್ಞೂ, ಮೊದಲೇ ಕೆಲಸ ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗಂಗೆ ಆಗ್ತೈತೆ ಅಂಥದ್ರಲ್ಲಿ ನೀನು ಬೇರೆ ಇದು ಮಾಡಬೇಡ. ಹೋಗಿವಾಗ ನಿನ್ಗೇನು ನಾಳೆ 12 ಗಂಟೆ ಅಷ್ಟರಲ್ಲಿ ಕೆಲಸ ಮುಗಿಬೇಕು ತಾನೆ, ನಾನು ಮುಗಿಸ್ಕೊಡೋ ಜವಾಬ್ದಾರಿ ನನಗಿರ್ಲಿ. ಹ್ಞೂ, ಎಲ್ಲ ಕಣಜೋ, ಒಬ್ನೇ ಕಾಯಿ ಸುಲಿದ್ರು ಸಂಜೆ ಅಷ್ಟರಲ್ಲಿ ಕೆಲಸ ಮುಗಿಸ್ಬಿಡ್ತೀನಿ ನಾನು. ನೀನು ನನ್ನ ಬಗ್ಗೆ ನೀನು ಯೋಚನೆ ಮಾಡಬೇಡ, ಕೆಲಸದ ಬಗ್ಗೆ, ಕೆಲಸ ಮಾಡ್ಕೊಡೋದ್ರ ಬಗ್ಗೆ ನೀನು ಆರಾಮಾಗಿರು. ಬಟ್ ಅಲ್ಲಿ ಹೋಗು, ನನಗೆ ಬೇಗ ಹೋಗ್ಬಿಟ್ಟು ತಿಂಡಿ ಕಟ್ಟಿಸ್ಕೊಂಬ ಹೋಗು. ಹ್ಞೂ, ಮನೆ ತಿಂಡಿ ಮಾಡ್ಕೊಂಬರೋದಲ್ಲ ನಜ, ಅಜ್ಜಿ ಸಾಕಜ್ಜಿ ಬಲು ಚೆನ್ನಾಗಿ ತಿಂಡಿನ ಅಡುಗೆ ಏನಾರ ಮಾಡೋದು. ನೀನು ನೋಡಿದ್ರೆ ನೀನು ಹೋಟ್ಲಲ್ಲಿ ತಿಂಡಿ ಕಟ್ಟಿಸ್ಕೊಂಬರ್ತೀನಂತ ಹೇಳ್ತಿದ್ಯಾ, ಯಾಕೆ ಮನೇಲಿ ಅಡುಗೆ ಮಾಡಲ್ಲ ಅಂತ ಅಜ್ಜಿ? ಹಾ, ಏನಾರ ಮುದ್ದೆನೋ ರೊಟ್ಟಿನೋ ಏನಾರ ಮಾಡಿಸ್ಕೊಂಬರೋದಲ್ವೇನಜ್ಜ, ಬಲು ಚೆನ್ನಾಗಿರೋದು.
ಇಲ್ಕೊಳ್ಳ ಪಾಪ, ಎಲೆ ನಿಮ್ಮ ಅಜ್ಜಿಗೆ ಹೇಳ್ದೆ ಕಣೋ, ಸಾಕಜ್ಜಿಗೆ, ಹುಡುಗರು ಇವತ್ತು ಕಾಯಿ ಸುಲಿಗೆ ಬರ್ತಾರೆ ಕಣೆ ತೋಟದಲ್ಲಿ, ತೋಟದ ಹತ್ರ ಒಂದ್ರಿಟು ತಿಂಡಿನ ಅಡುಗೆ ಏನಾರ ಮಾಡ್ಕೊಡೆ ಅತ್ಲಾಗಿ ಅಂತ ಹೇಳ್ದೆ ನಾನು. ಪಾಪ ನಿಮ್ಮ ಅಜ್ಜಿನೂ ತಿಂಡಿ ಮಾಡ್ಕೊಡೋದಕ್ಕಲ್ಲೇ ರೆಡಿ ಮಾಡ್ಕೊಂಡಿತ್ಕೊಳ್ಳ. ಓ, ತಿಂಡಿ ಎಲ್ಲ ರೊಟ್ಟಿ ರೊಟ್ಟಿ ಮಾಡ್ಬಿಟ್ಟು ಎಣ್ಗಾಯಿ ಮಾಡ್ಕೊಡ್ತೀನಂತ ಹೇಳಿತ್ತು ಪಾಪ.
ಏನ್ ಮಾಡ್ತೀಯಪ್ಪ, ನಿಮ್ಮ ಅಜ್ಜಿಗೆ ಯಾಕೆ ಹುಷಾರಿಲ್ದಂಗೆ ಆಗ್ಬಿಟ್ಟು ತಲೆನೋವು, ಒಂದೇ ಸಮನೆ ವಿಪರೀತ ತಲೆನೋವು ಬಂದ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಆಸ್ಪತ್ರೆಯಿಂದ ಇವಾಗಿನೂ ತೋರಿಸ್ಬಿಟ್ಟು ಮನೆಯಲ್ಲಿ ಮಲಗಿಸ್ ಬಂದಿದ್ದೀನಿ. ಹ್ಞೂ, ನಾವೇ ಏನು ಮಾಡೋಣ, ನಾವೇ ಹೋಟ್ಲಲ್ಲಿ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡ್ ಬಂದಿದ್ದೀವಿ ಕೊಡ್ಲಪ್ಪ ಪಾಲಿ. ಹ್ಞೂ, ನಂದುಗೋಳು ಒಂದೊಂದು ಎರಡೆರಡಲ್ಲ ಕಣಪ್ಪ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ಏನು ಮಾಡ್ತೀಯ ಬಿಡು. ಹ್ಞೂ, ಬೇಜಾರು ಮಾಡ್ಕೋಬೇಡ, ಇಲ್ಲಾಂದ್ರೆ ಮನೆದೇನೆ ಅಡುಗೆ ಏನಾರ ಮಾಡಿಸ್ಕೊಂಬಂದು ಕೊಡ್ತಿದ್ದೆ. ಆ ಇರ್ಲಿ, ಇವನು ಗಿರೀಶಪ್ಪರನ್ನು ಬಲು ಚೆನ್ನಾಗಿ ಮಾಡ್ತಾನ ಕಣ್ ಹೇಳ ತಿಂಡಿನ. ಹ್ಞೂ, ಅವನ ಹೋಟ್ಲಲ್ದೇನೆ ತಿಂಡಿ ಸಲ ಸಲ ಕೆಲ್ಸದವ್ರಿಗೆಲ್ಲ ಕಟ್ಟಿಸ್ಕೊಂಬಂದು ಕೊಡ್ತೀನಲ್ಲ, ನೀನು ತಿಂತೀಯಲ್ಲ, ಒಳ್ಳೆ ರುಚಿಯಾಗೆ ಮಾಡ್ತಾನ ಕಣ್ ಹೇಳು, ಅಲ್ಲೇ ತಿನ್ನುವಂತೆ ತಗೊಂಬಂದು ಕೊಡ್ತೀನಿ. ನೀನು ಆರಾಮಾಗಿ ಕೆಲಸ ಮಾಡೋದು ನೋಡ್ಲಪ್ಪ ಪಾಲೈ. ಹ್ಞೂ, ಒಟ್ನಲ್ಲಿ ಏನಂದ್ರೆ ಒಂದು 12 ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಟ್ಬಿಡು ನಾಳೆ, ಸರಿನಾ?
ಸರಿ ಕಣ, ಆಯ್ತು ಹೇಳು ಶಂಕರಜ್ಜ, ಮಾಡ್ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ನಾಳೆ 12 ಗಂಟೆ ನೀವು ಸಂಜೆ ಅಷ್ಟರಲ್ಲಿ ಮುಗಿಸ್ಕೊಡ್ತೀವಿ. ಅವ್ನು ಜಯಣ್ಣನೂ ಬರ್ತಾನೆ, ನಾನು ಜಯಣ್ಣ ಇಬ್ಬರು ಸೇರ್ಕೊಂಡ್ಬಿಟ್ಟು ಬೇಗ ಬೇಗ ಕಾಯಿ ಸುಲ್ತ್ ಕೊಟ್ಬಿಡ್ತೀವಿ, ನೀನು ಆರಾಮಾಗಿರು. ಯಾಕೆ ಸಾಕಜ್ಜಿಗೆ ಯಾವಾಗಲೂ ಹುಷಾರೇ ಇರಲ್ವಲ್ಲ, ಒಂದ್ರಿಟ್ಟು ಚೆನ್ನಾಗಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಕರೆಕ್ಟಾಗಿ ತೋರ್ಸೋದಲ್ವಾ? ಅಲ್ಲ, ನಿನ್ನ ಮಕ್ಳಿಗಾದ್ರೂ ಹೇಳು, ಇಲ್ಲ ಅಂದ್ರೆ ನಿನ್ನ ಮಗ್ಳಿಗಾದ್ರೂ ಹೇಳೋದಲ್ವೇನಜ್ಜ? ಹಾಂ, ಯಾರು ಕರ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ತೋರಿಸ್ತಾರೆ ಪಾಪ, ನಿನ್ನ ಕೈಲೂ ಆಗಲ್ಲ ಏನಿಲ್ಲ. ಹಾಂ, ಎಷ್ಟು ದಿವ್ಸ ನೀನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹೋಗ್ತೀಯ ಹೇಳು, ನಿನಗೂ ಗೊತ್ತಾಗಲ್ಲ ಏನಿಲ್ಲ. ಓದ್ದವರು ಬುದ್ಧಿವಂತರು, ಮಗಳು ಮಗ ಎಲ್ಲರೂ ಇದ್ದಾರೆ, ತೋರಿಸಲ್ಲ ನೀವು ಹಿಂಗೆ ಬಿಟ್ಕೊಂಡ್ಬಿಟ್ರೆ ಉದಾಸೀನ ಮಾಡಿದ್ರೆ ಆಗುತ್ತಾ? ಹಾಂ, ಕರ್ಕೊಂಡು ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರ್ಸೋದಲ್ವಾ ಅವಜ್ಜಿಗೆ? ಓಹೋ, ಏನಪ್ಪ ಅಲ್ಲೇ ನಮ್ಮ ಶಂಕರಣ್ಣ ಅಲ್ಲೇ ಸ್ವಲ್ಪ ಕಾಯಿ ಸುಲಿದೇ ಬಿಟ್ಟಿದ್ದಾನೆ. ಹಾಂ, ನಾನೇ ತಡ ಮಾಡ್ಕೊಂಡ್ ಬಂದೆ ಅನ್ಸುತ್ತೆ. ಹ್ಞೂ, ಕಾಯ್ದು ಕಾದು ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾಯ್ಕೊಂಡು ನಿಂತಿದ್ದ ಅನ್ಸುತ್ತೆ. ನಾನು ಯಾಕೆ ಬರೋದು ಬೇರೆ ತಡ ಆಯ್ತಲ್ವಾ, ಅದಕ್ಕತ್ಲಾಗಿ ಕಾಯಿ ಸುಲ್ಕೊಂಡು ಅಲ್ಲೇ. ಹ್ಞೂ, ಅಲ್ಲಕ್ಕೆ ಸುಲಿತಿದ್ದಾನೆ ಕಾಯಿನ, ಮಾಡ್ಲಿ ಬಿಡು ಅತ್ಲಾಗಿ, ಇನ್ನೇನು ಮಾಡೋಣ. ನಾನು ಹೇಳಿದ್ದೆ ಒಂದು ಅರ್ಧ ಗಂಟೆ ತಡವಾಗಿ ಬರೋದು ಕಣಣ್ಣ, ನೀನು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ದೆ, ಹಂಗೆ ತಡ ಮಾಡ್ಕೊಂಡೆ ಬಂದೆ, ಏನು ಮಾಡೋಣ. ಹ್ಞೂ, ನನಗೂ ಮಂತಾವ ಬೇಕಾದಷ್ಟು ಕೆಲಸಗಳು ಎಲ್ಲ ಮುಗಿಸಿ ಒಂದೇ ಸಲ ಬಾ ಅಂದರೆ ಎತ್ಲಾಗಿಂದ ಬರೋಕ್ಕಾಗುತ್ತೆ ಹೇಳ್ರಿ. ಹಾಂ, ಏನು ಶಂಕರಣ್ಣ, ಆಯ್ತಾ ಕೆಲಸ? ಹಾಂ, ಅಲ್ಲೇ ಕಾಯಿ ಸುಲಿತಿದೀಯೋ?
ಅಲ್ಲ ನೋಡೋ ಪಾಪಾಲೇ ಶಂಕರಣ್ಣ, ನೀನು ಹೇಳ್ದಂಗೆ ಇವನ್ ಜಯಣ್ಣ ಬಂದ ಕಣೋ. ಹ್ಞೂ, ಹೆಂಗ ಬಂದಲ್ಲಪ್ಪ ಸದ್ಯ ಹೆಂಗು. ಹ್ಞೂ, ಏ ಬಿರ್ಬಿರ್ನ ಕಾಯಿ ಸುಲಿದ್ ಬಿಟ್ರಪ್ಪ, ಹೆಂಗ ಒಳ್ಳೆ ಟೈಮಿಗೆ ಬಂದಾನ ಅವನು, ಹೆಂಗ ಅರ್ಜೆಂಟ್ ಅರ್ಜೆಂಟ್ ಸುಲಿದ್ ಬಿಟ್ಟು ಅತ್ಲಾಗಿ ಸಂಜೆ ಅಷ್ಟ್ರಲ್ಲಿ ಕೆಲಸ ಮುಗಿಸ್ಬಿಟ್ರಲ್ಲ ಪಾಪ ಅತ್ಲಾಗಿ. ಮುಗಿಸ್ಬಿಟ್ರೆ ನನಗೂ ಆರಾಮಾಗ್ಬಿಡುತ್ತೆ ಅತ್ಲಾಗಿ. ಹ್ಞೂ, ನಾನು ನಮ್ಮ ಹುಡುಗಿ ಮನೆಗೆ ಹೋಗ್ಬೇಕಂಡ್ರು, ನಾನು ನಿಮ್ಮ ಅಜ್ಜಿ ಇಬ್ರಾಳು, ನಮ್ಮ ಅಜ್ಜಿಗೆ ಬೇರೆ ಹುಷಾರಿಲ್ವಲ್ಲ, ಅಲ್ಲೇ ತೋರಿಸ್ತೀನಂತ ಬೇರೆ ಹೇಳೈತೆ ಆಸ್ಪತ್ರೆಗೆ, ಅಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಹೆಂಗೋ ತೋರಿಸಿದ್ರೆ ಆಗುತ್ತೆ. ಹ್ಞೂ, ಬೇಗ ಒಂದು ಸ್ವಲ್ಪ ಆದ್ರೆ ಸಂಜೆ ಕಡೆ ನಾನೇ ಹೊಲ್ಟು ಬಿಡ್ತೀವಿ ಇಲ್ಲಿಂದ, ಅದಕ್ಕೋಸ್ಕರ ಕಂಡ್ರಲ್ಲ ಪಾಪ ಬೇಗ ಬೇಗ ಸುಲಿದ್ ಬಿಡ್ರಿ ಅತ್ಲಾಗಿ. ಹ್ಞೂ.
ಎಲ್ಲ ಜಯಣ್ಣ, ಎಷ್ಟೊತ್ತಂತಲ್ಲ ಕಾಯದ್ ನಿನಗೆ? ಅಲ್ಲ ಕಳ್ಳ, ನಿನಗೆ ಹೇಳಿದ್ದೆ ತಾನೇ ಬೇಗ ಬಾರ್ಲಾ ಅಂತ, ನೀನು ನೋಡಿದ್ರೆ ಯಾಕಲ ಇಷ್ಟ ತಡ ಮಾಡ್ಕೊಂಬಂದೆ? ಹಾಂ, ಅರ್ಧ ಗಂಟೆ ತಡ ಅಂತ ಹೇಳ್ಬಿಟ್ಟು ನೀನು 1 ಗಂಟೆ ಆದ್ರೂ ಇನ್ನು 1-1.5 ಗಂಟೆ ತಡ ಮಾಡ್ಕೊಂಬಂದ್ರೆ ಸರಿ ಅಲ್ಲ. ನೀನೇ ಹೇಳ ಜಯಣ್ಣ ಒಂದಿಟ್ಟು. ಹಾಂ, ಕೆಲಸ ಮಾಡಕ್ಕೆ ಬರ್ತೀವಿ ಅಂದಮೇಲೆ ಕರೆಕ್ಟಾಗಿ ಹೇಳ್ಬಿಡ್ಬೇಕು, ಇಂಥ ಟೈಮಿಂದ ಇಂಥ ಟೈಮಿಗೆ ಬರ್ತೀವಿ ನಾವು, ಅವ್ರಿಗೆ ಹೇಳಿ ಒಪ್ಕೊಂಡಿರ್ತೀವಿ ತಾನೆ. ಅವಜ್ಜ ಒಂದೇ ಸಂಖ್ಯೆ ಬಂದ್ಬಿಟ್ಟು ಅರ್ಜೆಂಟ್ ಮಾಡ್ತೈತೆ. ಹ್ಞೂ, ಸಂಜೆ ಅಷ್ಟರಲ್ಲಿ ಮುಗಿಸ್ಕೊಟ್ಬಿಟ್ರಪ್ಪ, ನಾನು ನೆಂಟ್ರ ಮನೆಗೆ ಬೇರೆ ಹೋಗ್ಬೇಕು, ಇಬ್ರು ಮೂರು ಜನ ಕರ್ಕೊಂಬರ್ತೀನಂತ ಹೇಳ್ಬಿಟ್ಟು ನೀನು ಒಬ್ನೇ ಬಂದ್ಬಿಟ್ಟು ಕಾಯಿ ಸುಲಿತಿದ್ಯಾ ಅಂತ ಅವಜ್ಜ ನೋಡಿದ್ರೆ ನನ್ನ ಮೇಲೆ ರೇಗಾಡ್ತೈತೆ. ನೀನ್ ನೋಡಿದ್ರೆ ಇವಾಗ ಬರ್ತಿದ್ಯಲ್ಲ ಮಾರಾಯ, ಹಾ ಬಂದು ಸುಮ್ಕೆ ನಿಂತಿದ್ಯಾ? ಬಾರಪ್ಪ ಬೇಗ ಬೇಗ ಕಾಯಿ ಸುಲಿ ಬಾರಪ್ಪ, ಒತ್ತಾಯ್ತು, ಕೆಲಸ ಶುರು ಮಾಡ್ಕ. ಹ್ಞೂ ತಡಿ ಶಂಕರಣ್ಣ, ಯಾಕೆ ಹಿಂಗೆ ಆಡ್ತೀಯ? ನಾನು ನಿನಗೆ ಹೇಳಿದ್ದೆ ತಾನೇ ಮುಂಚಿತವಾಗ್ಲೇ, ಮುಂಚೆನೆ ಹೇಳಿದ್ದೀನಿ ನಾನು, ತಡ ಆಗುತ್ತೆ ಕಣಣ್ಣ, ನಾನು ಅರ್ಧ ಮುಕ್ಕಾಲು ಗಂಟೆ ಅಂದ್ರೂ ಗ್ಯಾರಂಟಿ ತಡ ಆಗೇ ಆಗುತ್ತೆ. ಬೇಕಾದ್ರೆ ಹ್ಞೂ ಅಂದರೆ ಒಪ್ಕ ಬರ್ತೀನಿ, ಇಲ್ಲ ಅಂದರೆ ನೀನು ಆಮೇಕಿಂದ ಬೇಜಾರು ಗೀಜಾರು ಮಾಡ್ಕೊಂಡಿದ್ರೆ ಅಂತೂ ದೇವರಾಣಗ್ಲು ನಾನು ಬರಲ್ಲ ಅಂತಾನೆ ಹೇಳಿದ್ದೀನಿ. ಹಾಂ, ಇಷ್ಟು ಹೇಳಿದ್ರು ನೀನು ಹಿಂಗೆ ಮಾಡ್ತಿದ್ಯಲ್ಲಣ್ಣ, ಹಿಂಗೆ ಮಾತಾಡ್ತಿದ್ಯಾ? ಹಾಂ, ಏನು ಮಾಡೋಣ ಹೇಳಪ್ಪ, ನನಗೂ ಮಂತವ ಬೇಕಾದಷ್ಟು ಕೆಲಸಗಳು. ಹ್ಞೂ, ನೀನು ಒಂದೆರಡು ದಿವಸ ಮುಂಚೆನೂ ನೆನ್ನೆ ಸಾಯಂಕಾಲ ಬಂದು ಹೇಳಿದ್ರೆ ಅದೊಂಥರನಪ್ಪ. ಇವತ್ತು ಬೆಳಿಗ್ಗೆ ಎದ್ದಡ್ಕೆಲ್ಲನೇ ಬೇರೆ ಬಂದ್ಬಿಟ್ಟು ಹೇಳಿರೋದು ನೀನು. ತಕ್ಷಣ ಬಾ ಅಂದರೆ ಎತ್ಲಾಗಿಂತ ಬರೋದು ಹೇಳು. ಮನೇಲಿ ನಮ್ಮ ಹುಡುಗರೆಲ್ಲ ಎಲ್ಲ ಸ್ಕೂಲಿಗೆಲ್ಲ ಹೋಗಿದ್ದಾರೆ, ಮನೇಲಿ ಕುಡಿಯೋಕ್ಕೆ ಒಂದು ಚೊಂಬು ನೀರಿಲ್ಲ, ಫಿಲ್ಟ್ರ್ ನೀರಿಲ್ಲ, ಎಲ್ಲ ಫಿಲ್ಟ್ರ್ ನೀರೆಲ್ಲ ಹಿಡ್ಕೊಂಬಂದ್ಬಿಟ್ಟು ಕೊಟ್ಟು ಒಂದು ಸ್ವಲ್ಪ ಮನೇಲಿ ದಿನಸಿ ಸಾಮಾನೆಲ್ಲ ಖಾಲಿ ಆಗಿತ್ತು, ಅದೆಲ್ಲ ತಗೊಂಬಂದು ಕೊಟ್ಟು ಎಲ್ಲ ನಮ್ಮ ಮನೆಯವ್ರಿಗೆ ಬೇರೆ ಹುಷಾರಿರಲಿಲ್ಲ. ಹ್ಞೂ, ಒಂದ್ರೇಟು ತಿಂಡಿನೂರು ಕಟಕ್ಸ್ಕೊಂಡು ಹೋಗ್ಬಿಟ್ಟು ಕೊಟ್ಟು ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಸಾಕಾಗಂಗೆ ಆಗೋಯ್ತು. ಏನು ಮಾಡ್ತೀಯ ಹೇಳಪ್ಪ, ನನ್ನ ಪರಿಸ್ಥಿತಿನೂ ಒಂದ್ರೇಟು ಅರ್ಥ ಮಾಡ್ಕ, ಒಂದೇ ಸಂಖ್ಯೆ ಹಿಂಗೆ ಕೋಪ ಮಾಡ್ಕೋಬೇಡ, ರೇಗಾಡ್ಬೇಡ.
ಬಿಡ್ರಲ್ಲ ಪಾಪ ಲೇ, ಏ ನನ್ಗೆ ಅರ್ಜೆಂಟಿಗೆ ಪಾಪ, ನೀವ್ ಯಾಕೆ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ತೀರಾ, ಬೇಜಾರು ಮಾಡ್ಕೊಳ್ತೀರಾ? ಏನು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡ್ರಿ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ ಈಗಲ್ರಲ್ಲೇ ಪಾಪ, ಇರ್ಲಿ, ಇವಾಗ ಚರ್ಚೆ ಮಾಡಕ್ಕಂತೂ ಒಬ್ರಿಗೊಬ್ರು ಹೋಗ್ಬೇಡ್ರಿ, ಗೊತ್ತಾಗ್ಬಿಡುತ್ತೆ. ಇಷ್ಟೊತ್ತಿ ಮಾತಾಡಿ ಟೈಮ್ ಅಷ್ಟರಲ್ಲಿ ಅರ್ಧ ಕಾಯಿ ಸುಲ್ದೆ ಬಿಡ್ತಿದ್ರ ಯಾರ. ಬೇಗ ಬೇಗ ಸುಲಿರಪ್ಪ, ಒಂದ್ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಬೇಡ್ರಿ.
ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ್ ಶಂಕರಜ್ಜ ನೀನು. ಅದಕ್ಕೆ ಅಲ್ವೇ ರಜಾ, ಕಾಯಿ ಸುಲಿಯಕ್ಕೆ ತಾನೇ ಬಂದಿರೋದು, ಸುಲಿತೀವಿ ಕಣ್, ಸುಮ್ನಿರು. ನೀನ್ ಯಾಕೆ ಹಿಂಗೆ ಆತರ ಮಾಡ್ತಿದೀಯಾ? ಹಾ, ಆರಾಮಾಗಿ ಇರು ನೀನು.
ಅಪ್ಪ, ನೀವು ಕೆಲಸ ಮಾಡ್ಕೊಂತಿರ್ತೀರ ಹಂಗಾರೆ, ನಾನು ಹೋಗ್ಬಿಟ್ಟು ತಿಂಡಿ ಕಟ್ಟಿಸ್ಕೊಂಬರ್ತೀನಿ. ಆ ಗಿರೀಶ್ ಹೇಳಿ ಬಂದಿದ್ದೆ. ಹ್ಞೂ, ಇನ್ನು ಇಡ್ಲಿ ಬೆಂದಿಲ್ಲ ಕಣ್ರಾಜ, ಇಡ್ಲಿ ಎಲ್ಲ ಆಗಾದ್ಮೇಲೆ ಬರುವಂತೆ ಒಂದ್ ಅರ್ಧ ಗಂಟೆ ಬಿಟ್ಟು ಬಾ ಅಂತ ಹೇಳಿದ್ದ. ಇನ್ನು ಬೇಯಿಸಕ್ಕಿಟ್ಟಿದ್ದ. ಹ್ಞೂ, ಇನ್ನೇನು ಹೋದ್ರೆ ಇನ್ನೇನು ಇಡ್ಲಿ ಆಗಿರುತ್ತೆ, ಎಲ್ಲ ಕಟ್ಟಿಟ್ಟಿರ್ತೀನಿ, ರಪ್ಪನ್ ಬಂದು ತಗೊಂಡು ಹೋಗುವಂತೆ ಹೋಗ್ಬಾ, ಏನಾರ ಕೆಲಸ ಇದ್ರೆ ಮಾಡ್ಕೊಂಬ ಅಂತ ಹೇಳಿದ್ದ. ಇನ್ನೇನು ಆಗಿರುತ್ತೆ ಇಡ್ಲಿ ಇಷ್ಟರಲ್ಲಿ, ನಾನು ಹೋಗಿ ಕಟ್ಟಿಸ್ಕೊಂಬರ್ತೀನಿ ಪಾಪ. ಇನ್ನೇನಾದ್ರು ಬೇಕಾದಿರೋ ಇಡ್ಲಿ ಸಾಕ, ಇನ್ನೂ ಏನಾದ್ರು ರೈಸ್ ಐಟಮ್ ಏನಾರು ಬೇಕಿತ್ತ ನಿಮ್ಗೆ?
ಜಯಣ್ಣ, ನಿನ್ಗೇನಾರ ಬೇಕೇನಾ? ಇಡ್ಲಿ ಸಾಕ, ಇನ್ನು ಏನಾರು ವಡೆನೋ ಇಲ್ಲ ಬೋಂಡನೋ ಇಲ್ಲ ರೈಸ್ ಐಟಮ್ ಏನಾರ ತರಿಸ್ತೀಯ ನೋಡು. ಪಲಾವ್ ಐತಂತೆ, ಚಿತ್ರಾನ್ನ ಐತಂತೆ, ಬಿಸಿಬೇಳೆ ಬಾತ್ ಐತಂತೆ, ಏನಾರ ಬೇರೆದೇನಾರ ತಿಂಡಿ ತರಿಸ್ತೀಯಾ ಏನ್ ಸಾಕ ಇಡ್ಲಿ ಮಾತ್ರ ಸಾಕ? ನೋಡ್ ಕರೆಕ್ಟಾಗಿ ಹೇಳು. ಇನ್ನು ಇವಾಗ ಇನ್ನು ಬಂದ್ಬಿಟ್ಟು ಕೆಲಸ ಹಿಡ್ದಿದ್ದೀನಣ್ಣ, ಇನ್ನು ಕೆಲಸನೇ ಹಿಡ್ದಿಲ್ಲ ಏನಿಲ್ಲ. ನನಗೆ ಅದ್ ಬೇಕು ಇದ್ ಬೇಕು ಅಂತ ಏನು ಹೇಳಲ್ಲ, ನನಗೂ ಸಾಕಾಗೋಗಂಗೆ ಆಗ್ಬಿಟ್ಟೈತೆ ಬೆಳಿಗ್ಗೆಯಿಂದ. ಏನಾಯ್ತು ಅದನ್ನೇ ತರ್ಸೋಣ, ನೀನ್ ಏನ್ ತರಿಸ್ತೀಯೋ ಅದನ್ನೇ ತರಿಸ್ಬಿಡು, ಅದನ್ನೇ ತಿಂದ್ರೆ ಆಗುತ್ತೆ. ನಾನು ಅದ್ ಬೇಕು ಇದ್ ಬೇಕು ಅಂತ ಏನು ಹಠ ಮಾಡ್ತಿಲ್ಲ, ಬೇಜಾರು ಮಾಡ್ಕೋಬೇಡ ನೀನು. ನಿನ್ಗೇನ್ ಬೇಕೋ ಅದನ್ನೇ ತರ್ಸು, ಅದನ್ನೇ ತಿಂತೀನಿ ನಾನು. ಹ್ಞೂ ಜಯಣ್ಣ ಹಂಗಲ್ ಕಳ್ಳಲಿ, ಹೇಳದ್ ಅರ್ಥ ಮಾಡ್ಕ. ಇವಾಗ ನೀನು ಕೆಲ್ಸಕ್ಕೆ ಮಾಡಿಲ್ಲ ಅಂತ ಇವಾಗ ಬಂದಿಲ್ವಾ? ಇವಾಗ ಕೆಲ್ಸಕ್ಕೆ ಇವಾಗೇನ್ ಮಾಡ್ದಂಗ ಹಂಗೆ ಕೂತ್ಕೊಂತೀಯ ನೀನೇನು? ಹಾ, ಹೇಳೋದೊಂದಿಟ್ಟು ಅರ್ಥ ಮಾಡ್ಕ. ಏನ್ ಬೇಕು ಹೇಳು, ಪರವಾಗಿಲ್ಲ. ಇಲ್ಲ ನಾನೇ ತರ್ಸನ ಅತ್ಲಾಗಿ. ಅದ್ ತರ್ಸ್ಕೊಟ್ಟೆ ಇದ್ ತರ್ಸ್ಕೊಟ್ಟೆ ಅಂತ ಬೇಜಾರ್ ಮಾಡ್ಕೋಬಾರ್ದು. ಮತ್ತೆ ನಾನು ಹೇಳ್ತೀನಿ ಅದು ನೀನೇ ತಿನ್ನುವಂತೆ. ಏನಣ್ಣಯ್ಯ ಹಿಂಗ್ ಮಾತಾಡ್ತೀಯ ಶಂಕರಣ್ಣಯ್ಯ? ನಾನು ಯಾವತ್ತಾದ್ರೂ ನೀನು ಅದ್ ತರ್ಸ್ಕೊಟ್ಟಿಯ ಇದ್ ತರ್ಸ್ಕೊಟ್ಟಿಯ ಅಂತ ಯಾವತ್ತಾದ್ರೂ ಹೇಳಿದಿನ? ಏನೋ ಹೋಟ್ಲಲ್ಲಿ ಹೊಟ್ಟೆ ತುಂಬಿರೆ ಸಾಕು, ಏನೋ ತರ್ಸೋಣ ಅತ್ಲಾಗಿ ಕೆಲಸ ಮಾಡೋಣ. ಆ ಅಜ್ಜ ಬೇರೆ ಸಂಜೆ ಅಷ್ಟೊತ್ತಿಗೆ ಬೇರೆ ನೀವು ಕಾಯಿ ಸುಲಿದ್ ಕೊಡ್ರಪ್ಪ, ನನ್ಗೆ ಅರ್ಜೆಂಟಾಗಿ ನೆಂಟ್ರ ಮನೆಗೆ ಬೇರೆ ಹೋಗ್ಬೇಕು ಅಂತ ಹೇಳ್ತೈತೆ, ಬೇಗ ಬೇಗ ಸುಲಿದ್ ಕೊಟ್ಟು ಹೋಗೋಣ. ಹ್ಞೂ, ಒಂದ್ ರೇಟು ಏನಂದ್ರೆ ಹೊಟ್ಟೆ ತುಂಬಕ್ಕೆ, ಹೊಟ್ಟೆ ಆಧಾರ ಕೆಲಸ ಮಾಡೋದಕ್ಕೆ ಶಕ್ತಿಗೆ ಒಂಚೂರು ಏನ್ ಬೇಕೋ ಅದನ್ನ ತರ್ಸಪ್ಪ ಸಾಕು.
ಪಾಪ ಒತ್ತಾಯ್ತು ಇಲ್ಲ ಏಟೋತಂತ ಕಾಯ್ಕೊಂಡು ನಿನ್ಕೊಂಡು ಹೇಳ್ರು. ಓ ಬಿರ್ಬಿರ್ನೆ ಅತ್ಲಾಗಿ. ಹ್ಞೂ, ಅದೇನ್ ತಗೊಂಬರ್ಬೇಕು?
ಆತು ಇಲ್ಲ ಕಣಜು, ಒಂದ 3 ಪ್ಲೇಟು ಇಡ್ಲಿ ತಗೊಂಬಾ, ಇನ್ನೊಂದ್ 2 ಪ್ಲೇಟು ರೈಸ್ ಐಟಮ್ ತಗೊಂಬ, ಒಂದ್ ಪ್ಲೇಟು ನನಗೊಂದು ಪ್ಲೇಟು ಬಿಸಿಬೇಳೆ ಬಾತ್ ತಗೊಂಬ, ಹಂಗೆ ನಮ್ಮ ಹುಡುಗ ಇವನಿಗೆ ಜಯಣ್ಣಂಗೆ ಒಂದು ಪ್ಲೇಟು ಪಲಾವ್ ತಗೊಂಬ ಸಾಕು. ಹ್ಞೂ, ಇಡ್ಲಿ ಮಾತ್ರ ಒಂದು 3 ಪ್ಲೇಟ್ ತಗೊಂಬಾರಪ್ಪ, ಎಕ್ಸ್ಟ್ರಾ ಒಂದು ಪ್ಲೇಟು. ಹ್ಞೂ, ಹೊಟ್ಟೆ ತುಂಬಲ್ಲ ನಮಗೆ. ಏನಂದ್ರೆ ದಿನಾಲೂ ಕೆಲಸ ಮಾಡಿ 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 ಎಲ್ಲ ಕಡೆನೂ ನಾವು ಜಾಸ್ತಿ ಅಡುಗೆ ಊಟನೇ ಮಾಡೋದು, ಇಲ್ಲ ರೊಟ್ಟಿ ಇಲ್ಲ ಮುದ್ದೆ ಇಲ್ಲ ಚಪಾತಿ ಊಟನೇ ಮಾಡೋದು. ಹಂಗಾಗಿ ತಿಂಡಿ ಸಾಲದು, ಅದಕ್ಕೋಸ್ಕರ ಇನ್ನೊಂದು ಪ್ಲೇಟು ಜಾಸ್ತಿ ಏನಾಗೇನೆ ಇಡ್ಲಿ ತಗೊಂಬಂದ್ಬಿಡು ಹೆಂಗ? ಹಾ, ಮತ್ತೆ ಹಂಗೆ ಒಂದ್ 20 ರೂಪಾಯಿ ಬೋಂಡ ಕಟ್ಟಿಸ್ಕೊಂಬಂದಂತೆ, ಮರಿಬೇಡ. ಮತ್ತೆ ಬೋಂಡನು ಚೆನ್ನಾಗಿರುತ್ತೆ ನೆಂಚ್ಕೊಂಡು ತಿನ್ನೋದಕ್ಕೆ, ಸರಿನಾ? ನೀನು ಏನಾರು ಕಟ್ಟಿಸ್ಕೊಂಬಾರಜೋ, ನಿನ್ಗೂ ನೀನು ಇಡ್ಲಿ ತಿಂತೀಯಾ ಏನ್ ಬೋಂಡ ತಿಂತೀಯಾ ವಡೆ ತಿಂತೀಯಾ ಏನ್ ಅದು ಕಟ್ಟಿಸ್ಕೊಂಬ, ನೀನು ನಮ್ ಜೊತೆನೆ ಕೂತ್ಕೊಂಡು ಊಟ ಮಾಡುವಂತೆ. ಹ್ಞೂ, ಅಜ್ಜಿಗೆ ಬೇರೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ಯಾ, ಮನೇಲಿ ಏನು ಮಾಡಿಲ್ಲ ಬೇರೆ, ನಮ್ ಜೊತೆನೆ ಕುತ್ಕೊಂಡು ನೀನು ತಿಂಡಿ ತಿನ್ನುವಂತೆ, ನೀನು ಏನಾರು ಕಟ್ಟಿಸ್ಕೊಂಬ. ಹ್ಞೂ, ನಿನಗ್ ಬಿಟ್ಟು ತಿನ್ನಕ್ಕಾಗಲ್ಲ, ನಮಗೂ ಬೇಜಾರು ಅನ್ಸುತ್ತೆ. ಓಹೋ, ನೋಡ್ದೇನಪ್ಪ ಈ ಹುಡುಗರು ಅಲ್ಲ, ಇವ್ ಜಯಣ್ಣನು ನೀವು ಶಂಕರಣ್ಣ ನಮ್ದಕ್ಕೆ ರಾಗಿ ಕುಯ್ಲ್ ಮಾಡೋದಕ್ಕೆ ಬರ್ತೀವಂತ ಹೇಳಿ, ಅಲ್ಲ ನಿನ್ನೆ ಒಂದ್ ದಿವಸ ಕುಯ್ಲ್ ಮಾಡಿ ಮುಗಿಸಿ ಬಂದಿದ್ದಾರೆ. ಇನ್ನೂ ಒಂದ್ ಸ್ವಲ್ಪ ಇನ್ನೊಂದು 1 ಎಕರೆ ಇತ್ತು, ಇವತ್ತು ಬರೋಲ್ಲ ಪಾಪ ಅಂತ ಹೇಳಿದೀನಿ. ಇವ್ರು ನೋಡಿದ್ರೆ ನಮ್ದಕ್ ಬರ್ದಲೆ ಕೆಲಸ ಆಯ್ತಂತ ಹೇಳ್ಬಿಟ್ಟು ನಮ್ ಶಂಕರಪ್ಪ ಅವ್ರದ್ದು ಬಂದ್ಬಿಟ್ಟು ಕಾಯಿ ಸುಲಿತಾ ಕುಂತಾರಲ್ಲ, ಇವ್ರು ಮಾಡೋದ್ ಸರಿನಾ? ಅಲ್ಲ ನಮ್ದು ಇನ್ನೇನು ಇನ್ನೊಂದ್ ಎಕರೆ ಇವತ್ತು 11 ಗಂಟೆ ಅಷ್ಟೊತ್ತಿಗೆ ಮುಗ್ದೋಗ್ಬಿಡೋದಪ್ಪ. ಬೇಗ ಅತ್ಲಾಗ ಬಂದ್ಬಿಟ್ಟು ಮುಗ್ಸೋಗಿದ್ರೆ ನಾನೇ ಬೇಡ ಅಂತಿದ್ದ. ಆಮೇಕಿದ್ದ ಬಂದು ಇವ್ ಶಂಕರಪ್ಪಂದು ಅದೇನ್ ಕೆಲಸ ಮಾಡ್ಕೋಬಹುದಿತ್ತು. ಅದನ್ ಬಿಟ್ಬಿಟ್ಟು ನಮ್ದರ್ಧ ಇವ್ರದರ್ಧ ಮಾಡ್ತಾರಲ್ಲ ಇವ್ರು. ಏನ್ ಹುಡುಗರಾಗಿದಾರೋ ಏನಪ್ಪ, ಬಲು ಬೇಜಾರು ಮಾಡಿಸ್ಬಿಡ್ತಾರೆ ಇತ್ತೀಚೆಗೆ ಯಾಕ ಇವ್ರು. ಅಣ್ಣ ಅಣ್ಣ ಶಂಕರಣ್ಣ, ಅಲ್ಲಿ ನೋಡಲ್ಲಿ ಯಾರು ಬಂದಾರಂತ. ಹ್ಞೂ, ಜಯಣ್ಣ ಇವರು ರಂಗಜ್ಜ ಬಂದೈತ್ ನೋಡಲ್ಲಿ, ರಂಗಜ್ಜ. ಹ್ಞೂ, ಎಲ್ಲ ಸುಮ್ಕಿರ್ಲ ಜಯಣ್ಣ, ಲೇ ಸುಮ್ಕೆ ರೇಗ್ಸಕ್ ಬರಬೇಡ ನೀನು. ನೋಡ್ಲಾ ನೀನು ಹೆಂಗ್ ಹೇಳ್ತಿ ಅಂತ. ಅಲ್ಕಳ್ಳ, ರಂಗಜ್ಜ ಏನಕ್ಕೆ ಬರುತ್ತೆ ಬರುತ್ತೆ, ಆದ್ರೆ ಈ ಕಡೆ ಬರಲ್ಲ, ಆ ಕಡೆ ಪಕ್ಕದ ತೋಟ ಆಯ್ತಲ್ಲ, ಅವ್ರ ತೋಟನೂ ಅಲ್ಲೇ ಅಲ್ವಾ ಇರೋದು. ಅಲ್ಲಿ ಪಕ್ಕದ ತೋಟದಲ್ಲಿ ಬಂದ್ಬಿಟ್ಟು ಹಸ್ಗಳಿಗೆ ಮೇವು ಗೀವು ಹಾಕೋದಕ್ಕೆ, ಹಸ್ಗಳಿಗೆ ಬಿಟ್ಕೊಂಡು ಹೋಗೋದಕ್ಕೆಲ್ಲ ಬರುತ್ತೆ. ಹ್ಞೂ, ನಮ್ದು ಈ ಕಡೆ ತೋಟ ಶಂಕರಾಚಾರ್ಯ ಈ ಕಡೆ ತೋಟದ ಕಡೆ ಏನು ಬರಲ್ಲ ಕಣ್, ಸುಮ್ನಿರು ನೀನು, ಅದ್ಯಾಕೆ ಹಿಂಗ ಆಡ್ತೀಯ? ಇಲ್ದವೆಲ್ಲ ಹೇಳಿ ಎದುರಿಸ್ತೀಯ ಕಳ್ಳ ನೀನು. ಹ್ಞೂ, ನಿಂದು ಈ ಚಾಷ್ಟನೆ ಬಿಡಲ್ಲ ನೀನು. ಹ್ಞೂ, ಮೊದ್ಲೇ ಕೆಲಸ ಆಗಿಲ್ಲ ಅಂತ ತಡ ಮಾಡ್ಕೊಂಡ್ ಬೇರೆ ಬಂದಿದ್ಯಾ ನೀನು, ಇಲ್ದು ಅದು ಇದು ಬೇರೆ ಹೇಳ್ಬೇಡ, ಗೊತ್ತಾಗೈತೆ, ಬಾ ಕೆಲಸ ಮಾಡ್ಬಾ ಬೇಗ.
ತಾರೀಕೆ ನಾನು ಯಾಕಣ ಸುಳ್ಳು ಹೇಳಕ್ ಹೋಗೋಣ? ನಿನ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ ಒಂದ್ಸಲ ತಿರುಗಿ ನೋಡಪ್ಪ ನೀನು. ಹ್ಞೂ, ರಂಗಜ್ಜ ಅಲ್ಲಿ ನಿಂತೈತ ನಿಂತಿಲ್ಲ ಅಂತ ನಿನಗೆ ಗೊತ್ತಾಗುತ್ತೆ. ಅಲ್ಲ, ನಮ್ ರಂಗಜ್ಜ ಬಂದೈತೆ, ಅದೇ ಯಾವಾಗ ಬಂತು ಏನಪ್ಪ ಒಂದು ಗೊತ್ತಾಗ್ತಿಲ್ಲ. ಹಾ, ಏನಜ್ಜ ಅಪರೂಪಕ್ಕೆ ನಮ್ ಶಂಕರಾಜರ ತೋಟದ ಕಡೆ ಬಂದ್ಬಿಟ್ಟಿದೀಯಾ? ಹಾ ರಂಗಜ್ಜ, ತಿಂಡಿ ಮಾಡ್ಕೊಂಬಂದ ಏನ್ ಹಂಗೆ ಬಂದ? ಓ, ನೀನ್ ಸಾಲದಕ್ಕೆ ಈಟೊತ್ತಿಗೆ ತಿಂಡಿ ಮಾಡಿರಲ್ಲ ನನ್ನ ಪ್ರಕಾರ ತೋಟದ ಬಂದಿರ್ಬೇಕು, ಇವಾಗ ಮಂತ ಹೋಗಿ ತಿಂಡಿ ಮಾಡೋದಕ್ಕೆ ಹೋಗ್ತಿದ್ದೆ ಅನ್ಸುತ್ತೆ ಅಲ್ವೇನ್ ರಂಗಜ್ಜ? ಎಲ್ಲ ಎಲ್ಲ ಲೇ ಲೇ ಶಂಕರಣ್ಣ, ಹುಟ್ಟು ನಾಟಕಗಾರ ನನ್ ಮಕ್ಳು ಆಗ್ಬಿಟ್ಟಿದ್ದೀರಾ ಕಣ್ರಲ್ಲ ನೀವಂತೂ. ಎಲ್ಲ ಬಲು ಬೇಜಾರ್ ಮಾಡ್ತೀರಾ ಕಣ್ರಲ್ಲ. ಅಲ್ಕಂಡ್ರಲ್ಲ ಅಲ್ಕಂಡ್ರು, ನಾನು ಏನ್ರಲ್ಲ ಮಾಡಿದ್ದೆ ನಿಮ್ಗಂತದ್ದು? ಹಾ, ಏನ್ ಮೋಸ ಮಾಡಿದ್ದೆ ಅಂತ ಹಿಂಗ್ ಮಾಡಿರಲ್ಲ ನೀವು? ಹಾ, ನಿನ್ನೆ ನಮ್ದು ರಾಗಿ ಕುಯ್ಲ್ ಮಾಡಿರಿ ತಾನೆ ನೀವು? ರಾಗಿ ಕುಯ್ಲ್ ಮಾಡಾದ್ಮೇಲೆ ಇನ್ನೊಂದ್ ಎಕರೆ ಮಿಕ್ಕೈತೆ, ಅದೊಂದು ಮುಗಿಸ್ ಹೋಗ್ಬಿಡ್ರಪ್ಪ, ನಾಳೆ 11 ಗಂಟೆ ಅಷ್ಟೊತ್ತಿಗೆ ಆಗ್ಬಿಡುತ್ತೆ, ಅರ್ಧಂಬರ್ಧ ಮಾಡಕ್ ಹೋಗ್ಬೇಡ್ರಿ, ಅದೇನ್ ಕೊಟ್ಬಿಡ್ತೀನಂತ ಹೇಳಿದೆ ತಾನೆ ನಾನು. ಇಷ್ಟೆಲ್ಲ ಹೇಳ್ಬಿಟ್ಟು ನೀವು ಇಲ್ಲ ಕಣಜ್ಜ ನಮ್ಗೆ ತಿಪ್ಟೂರಲ್ಲಿ ನಾಳೆ ಕೆಲಸ ಐತೆ, ಬ್ಯಾಂಕ್ ತಾ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಸುಳ್ಳು ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಹಿಂಗ್ ನಮ್ ಶಂಕರಪ್ಪ ಅವ್ರದ್ದು ಬಂದ್ಬಿಟ್ಟು ನೀವು ಕಾಯಿ ಸುಲಿತಿದಿರಲ್ಲ, ಇದು ಮೋಸ ತಾನೇ ನಿಮ್ದು? ನೀವೇ ಅರ್ಥ ಮಾಡ್ಕೊಂಡ್ರಲ್ಲ ಒಂದ್ರಿಟು. ಇರೋದನ್ನ ಇದ್ದಂಗೆ ಹೇಳ್ಬಿಟ್ಟು ನಾವು ಶಂಕರಜ್ಜಗರಿಗೆ ಹೋಗ್ತಿದೀವಿ ನಾಳೆ ಅಂತ ಹೇಳಿದ್ರೆ ಅದೊಂಥರ. ನನಗ್ ಸುಳ್ಳು ಹೇಳ್ಬಿಟ್ಟು ಬಂದು ಇಲ್ಲಿ ನೀವು ಕಾಯಿ ಸುಲಿಯೋದು ಅದೇಟ್ರ ಮಟ್ಟಿಗೆ ನಿಜ ಅಲ್ಲ? ಬೇಜಾರಾಗುತ್ತಾಗಲ್ಲ ನನಗೆ. ನಾನು ಏನ್ರಲ್ಲ ಅಂತದ್ ಮಾಡಿದ್ದೀನಿ ನಿಮ್ಗೆ? ಇರೋದವ್ರು ಇದ್ದಂಗೆ ಹೇಳೋಗೋದಕ್ಕೆ ಏನಾಗಿತ್ತು ನಿಮ್ಗೆ ಅಂತ. ಹೋಗ್ಲಿ ಬಿಡು ಮಾಮ, ಏನ್ ಮಾಡೋಣಪ್ಪ, ಈ ಶಂಕರಾಜ ಬೇರೆ 2-3 ದಿವಸದಿಂದ ಒಂದ್ ವಾರದಿಂದ ಕಾಟ ಕೊಡ್ತಿತ್ತು. ಹ್ಞೂ, ಕಾಯಿ ಸುಲಿಯಕ್ ಬರ್ಬೇಕು ಕಣ್ರಲ್ಲ ಪಾಪ, ಕಾಯಿ ಸುಲಿಯಕ್ ಬರ್ಬೇಕು ಕಣ್ರಲ್ಲ ಪಾಪ ಅಂತ. ನಾವ್ ಅತ್ಲಾಗಿ ಈ ಕಡೆ ನಿನ್ಗೂ ಬಿಡಕ್ಕಾಗಲ್ಲ, ಈ ಕಡೆ ಶಂಕರಾಜಗೂ ಬಿಡಕ್ಕಾಗಲ್ಲ ಅತ್ಲಾಗಿ. ಹ್ಞೂ, ಏನ್ ಮಾಡೋಣ, ಇವತ್ತೊಂದ್ ದಿವಸ ಈ ಶಂಕರಾಚಾರ್ಯದ ಆಗ್ಬಿಡುತ್ತೆ ಸಂಜೆ ಅಷ್ಟ್ರಲ್ಲಿ, ಅದನ್ನೊಂದು ಮುಗಿಸ್ಕೊಂಡ್ಬಿಟ್ಟು ನಾಳೆಯಿಂದ ಬೇಕಾದ್ರೆ ನಿಮ್ದೊಂದ್ ಎಕರೆ ಆಯ್ತಲ್ಲ ರಾಗಿ ಕೊಯ್ಲು, ಅದನ್ನ ಮಾಡ್ಬಿಡೋಣ ಅಂತ ಸುಮ್ನೆ ಹಂಗೆ ಬಂದ್ಬಿಟ್ಟು ಕಣ ರಂಗಜ್ಜ, ಬೇಜಾರು ಮಾಡ್ಕೋಬೇಡ. ಇವಾಗ ಆಯ್ತು, ನಾಳೆ ಬೆಳಿಗ್ಗೆ ಎದ್ದಡ್ಕೆಲೆ ಬರ್ತೀವಿ ಕಣ, ಹೋಗು, ನೀನ್ ತಲೆ ಕೆಡಿಸ್ಕೋಬೇಡ. ಹ್ಞೂ, 11 ಗಂಟೆ ಅಷ್ಟೊತ್ತಿಗೆ ನಿನ್ಗೇನು ನಿನ್ ಕೆಲಸ ಮುಗಿಸ್ಕೊಡ್ತೀವಿ ತಾನೇ ನಾವು, ರಾಗಿ ಕೊಯ್ಲೆಲ್ಲ ಮಾಡ್ಕೊಡ್ತೀವಿ, ಹೋಗಿ ಆರಾಮಾಗಿರು. ಹ್ಞೂ, ಏನ್ ಮಾಡೋಣ ಹೇಳಪ್ಪ ಇವಾಗ, ನಿನ್ಗೂ ಬಿಡಂಗಿಲ್ಲ ನಾವು, ಶಂಕರಾಜಂಗೂ ಬಿಡಂಗಿಲ್ಲ. ಹ್ಞೂ,
ಹೋಗ್ಲಿ ಬಿಡಲೇ ರಂಗಜ್ಜ, ಆ ಹುಡುಗರ ಮೇಲೆ ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ನಾನೇ ಕಣೋ ಒಂದ್ ವಾರದಿಂದ ನಾನು ಹೇಳ್ತಿದ್ದೀನಿ, ಒಂದೇ ಸಂಖ್ಯೆ ಹೇಳ್ತಿದ್ದೀನಲ್ಲ, ಕಾಯಿ ಸುಲ್ತ್ ಕೊಡ್ಬೇಕಂಡ್ರಲ್ಲ ಪಾಪ, ನಾನ್ ಬೇರೆ ನಾಳೆ ನೆಂಟ್ರ ಮನೆಗೆ ಬೇರೆ ಹೋಗ್ತಿದ್ದೀನಿ, ಅದಕ್ಕೆ ಅರ್ಜೆಂಟಾಗಿ ಕುಲ್ ಸುಲ್ತ್ ಕೊಡ್ರಪ್ಪ ನನಗೆ ಅಂತ ಹೇಳ್ದೆ, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಹೇಳ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ದಲ್ಲ, ಅದಕ್ಕೆ ಬಂದಿದ್ದಾರೆ ಅಷ್ಟೇ. ನೀನು ಬೇಜಾರು ಮಾಡ್ಕೋಬೇಡ, ಸುಮ್ನಿರು, ನಾಳೆ ಕಳಿಸ್ಕೊಡ್ತೀನಿ. ಹ್ಞೂ, ಏನ್ ಅದಕ್ಕೆ ಹಿಂಗೆ ಯಾಕೆ ಆಡ್ತಿದ್ಯಾ? ಆ ಹುಡುಗರ ಮೇಲೆ ರೇಗಾಡ್ಬೇಡ. ಹ್ಞೂ, ನನ್ ಕಾಡ್ತಿಂದ ಅರ್ಧ ಅವರು ಬಂದಿರೋದು, ಇಲ್ಲ ಅಂದ್ರೆ ನಿಮ್ದು ರಾಗಿ ಕುಯ್ಲು ಮುಗಿಸ್ಕೊಂಡೆ ಬರೋರು.
ಏನಾರ ಮಾಡ್ಕೊಳ್ರಪ್ಪ ಅತ್ಲಾಗಿ, ಬಲು ಬೇಜಾರ್ ಮಾಡಿಸ್ಬಿಡ್ತೀರ ನೀವು ಇತ್ತೀಚೆಗೆ ಯಾಕ. ಹ್ಞೂ, ಈಗಡ್ರಲ್ಲೇ ಪಾಪ ಲೇ ಶಂಕರಣ್ಣ ಜಯಣ್ಣ, ಇವಾಗಲೇ ಹೇಳ್ತಿದ್ದೀನಿ, ನಾಳೆ ಬೆಳಿಗ್ಗೆ ತಿಂಡಿ ಮಾಡ್ಸಿರ್ತೀನಿ ನಿಮ್ಗೋಸ್ಕರ, ಬೇಗ ಬಂದ್ಬಿಟ್ಟು ಅದೆಷ್ಟು ಜನ ಬರ್ತಿರೋ ನನಗೆ ಗೊತ್ತಿಲ್ಲ, ಬೇಗ ಬಂದ್ಬಿಟ್ಟು ರಾಗಿ ಕುಯ್ಲ್ ಮಾಡಿ ಹೋಗ್ಬಿಡ್ರಪ್ಪ, ಒಂದ್ ಎಕರೆ ಆಗತ್ತೆ ಮತ್ತೆ. ಹ್ಞೂ, ಮತ್ತೆ ಬೇಜಾರ್ ಮಾಡ್ಸಕ್ ಹೋಗ್ಬೇಡ್ರಿ, ಮತ್ತೆ ಆಗಾಗ್ಲ ಹೇಳೋದಕ್ಕೂ ಬರಲ್ಲ ನಾನು, ಕರಿಯಕ್ಕೂ ಬರಲ್ಲ, ನಾಳೆ ಬಂದ್ಬಿಡ್ರಿ ನೀವು, ಸರಿನಾ?
ಆಯ್ತು ಹೇಳ್ ರಂಗಜ್ಜ, ಬರ್ತೀವಿ ಕಣ್, ಹೋಗು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಅಜ್ಜ, ನಿನ್ ಮೇಲೆ ನಮ್ಗೆ ಅಭಿಮಾನ ಆಯ್ತು ಕಣಜ್ಜ. ಏನ್ ಮಾಡ್ತೀಯ, ಈ ಕಡೆ ಶಂಕರಾಜನನು ಅರ್ಜೆಂಟ್ ಮಾಡ್ತಿತ್ತು, ಆ ಅಜ್ಜಿಗೆ ಬೇರೆ ಹುಷಾರಿಲ್ವಂತೆ, ನಾಳೆ ಬೇರೆ ಅವ್ರ ಮಗಳೂರಿಗೆ ಹೋಗ್ಬಿಟ್ಟು ಅಲ್ಲೇ ಆಸ್ಪತ್ರೆಗೆ ತೋರಿಸ್ತೀವಂತ ಬೇರೆ ಹೇಳ್ತು. ಈಗ ಹೆಂಗ್ ಮಾಡ್ತೀಯ ಹೇಳಪ್ಪ ಇವಾಗ? ಕಾಯಿ ಬೇರೆ ಇದಾವ್ ಕಂಡ್ರಲ್ಲ ಪಾಪ, ಸುಲ್ತ್ ಕೊಡ್ರಿ. ತಿರ್ಗಾ ನಾನು ಊರಿಗೆ ಹೋದ್ರೆ ಇನ್ನು ಬರೋದು 15-20 ದಿವಸದ ಮೇಲೆ ಆಗುತ್ ಕಂಡ್ರಲ್ಲ ಪಾಪ, ಏನ್ ಮಾಡೋಣ, ನನ್ನ ಪರಸಿನು ಅರ್ಥ ಮಾಡ್ಕೊಳ್ರಿ, ಹಂಗೆ ಹಿಂಗೆ ಅಂತ ಬೇರೆ ಹೇಳ್ತು. ಇವಾಗ ಏನ್ ಮಾಡೋಣ ಹೇಳ್ ರಂಗಜ್ಜ? ನೀನ್ ಅರ್ಥ ಮಾಡ್ಕೊಳ್ತೀಯ ಅಂತ ನಮಗ್ ಚೆನ್ನಾಗ್ ಗೊತ್ತು. ಅದಕ್ಕೆ ರಂಗಜ್ಜ ಬಂದು ಹೇಳಿ ಕೇಳಿದ್ರೆ ಬೇಕಾದ್ರೆ ಹೇಳಿದ್ರೆ ಆಗುತ್ತೆ, ನಡಿ ಅತ್ಲಾಗಂತ ಇವ್ರದ್ದು ಬಂದು ಕಂಡ್ ರಂಗಜ್ಜ, ಬೇಜಾರ್ ಮಾಡ್ಕೋಬೇಡ, ನಾಳೆ ಎದ್ದಡ್ಕೆಲೆ ಬರ್ತೀನಿ, ಸರಿನಾ? ಸರಿ ಕಣಪ್ಪ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ. ತಿಂಡಿ ಮಾಡಿರನ್ರಲ್ಲ, ತಿಂಡಿ ತಿಂದಿದ್ರ ತಿಂದಿಲ್ಲ ಇನ್ನು? ಕಣಜ್ಜೋ, ಇವಾಗ ಶಂಕರಜ್ಜ ತಗೊಂಬರ್ತೀನಂತ ಹೋಗ್ತೈತೆ, ತಿಂಡಿ ತಗೊಂಬರುತ್ತೆ, ಬಾ ತಿಂಡಿ ತಿನ್ನುವಂತೆ. ಬೇಡ ಕಣಪ್ಪ, ನನಗೆ ತಿಂಡಿ ಗಿಂಡಿ ಏನು ಬೇಡ, ನಾನು ಮಂತ ಹೋಗ್ಬಿಟ್ಟು ನಮ್ಮ ಅಜ್ಜಿ ಅಡಿಗೆ ಏನಾರ ಮಾಡಿರುತ್ತೆ, ಹೋಗಿ ನಾನು ಊಟ ಮಾಡ್ತೀನಿ, ನೀವು ಅದೇನ್ ಕೆಲಸ ಮಾಡ್ಕೊಳ್ರಿ. ನಾಳೆ ಬೆಳಿಗ್ಗೆ ಕೆಲ್ಸಕ್ಕೆ ಬರೋದಂತೂ ಮರಿಬೇಡ್ರಿ ಮತ್ತೆ, ಹೆಂಗ?